ತಿಳಿಕ್ಕಿತಿಲ್ಲ, ತೆಲಿಕೆ ಜೋಕ್ ನಿನ್ನ.
ಕಂಡಿದ್ದೇವೆ ನಾವು ಇಲ್ಲಿ ಪಂದ್ಯವನ್ನು ಗೆದ್ದಂತಹ ತಂಡಕ್ಕೂ ಅದೇ ರೀತಿ.
ಸೌಖ್ಯದ ಮಲ್ಬೆ refresh. Yes, come back QT KUDLA. ಇನಿ ಕಾಲೇಜ್ ದಿನತ್ತ ನಾರ್ಮಲ್ ದಿನ ರೇಷನ್ ಕನ್ನಡ ಪೋಂದು ಲೈಕ್ ಮಾತ ಬಿನ್ನಿರ್ ಪೋತಿರ ಅಂಚ ಇನಿ ಅಮ್ಮ ರೇಷನ್ ಕಂಡ್ರೆ ಉಂಟಿರ್ ಅಂಚ ರೇಷನ್ ಕಂಡ್ರೆ ಪೋಂದುಲ್ಲೆ ಎಡ್ದೊಕ್ಕ ತಿಕ್ಕ ನನ್ನ ದಿನ ಶುರು ಆತಿಜಿ ಲಾಗ್. ರೇಷನ್ ದಡೆ ಪೋಯ ಅವಳು ಸರ್ವರ್ ಇಜ್ಜಿ. ಸೀದಾ ತಿಲಕೇರ್ನ ಅಂಗಡಿ ಬತ್ತೆ, ಬಟ್ನ ಅಂಗಡಿ ಜ್ಯೂಸ್ ಪಡ್ದು ಹೋಗ್ಕಂತ ಸರ್ವರ್ ಇಜ್ಜಿ. ಅಂಚ ಇಲ್ಲಡ್ ಕುಲ್ಲೊಂದು ಬೋರ ಅಂತು ದೇ ಬಂಡ ರೇಷನ್ ಪೋಯ ಅವಳು ಸರ್ವರ್ ಇಜ್ಜಿ ಬಂಡೇರು. ಬೊಕ್ಕ ಇಲ್ಲಡ್ ಬತ್ತು ಕುಲ್ಯೆ, ಇಲ್ಲಡ್ ಬತ್ತು ಒಂತೆ ಪಬ್ಜಿ ಗೊಬ್ಬೆ ಪುಟ್ಟ ನೊಟ್ಟು. ಇತ್ತೆ ಒಂಜಿ ವೋಟರ್ ಐಡಿ ದಾದನ ಸಮಸ್ಯೆ ಉಂಡು ಪಂದ್ ತೊಡರ್ ಶಾಲೆ ಬೈದ. ದುಂಬುದ ಶಾಲೆ ತುಲೆ ಎಲ್ಯ ಶಾಲೆ. ಅಂಚ ಅಂಗನವಾಡಿಗೆ ಬೈದ ಅಮ್ಮಲೆ ತಂದು. ದುಂಬು ಇಡೆ ಬರುವಂತೆ ಅಷ್ಟಮಿ ಮತ ಮೂಲು ಫಂಕ್ಷನ್ ಪ್ರೋಗ್ರಾಮ್ ಮತ ಆಪುಂಡು, ಈ ಗೊಬ್ಬು ಮತ ಆಪುಂಡು. ಆಟಿಡ್ ಒಂಜಿ ದಿನ ಕೆಲವು ದಾದನ ಆಪುಂಡು ಅವು ಮತ್ತೆ ಅಂಚ ಬತ್ತದ ಇಡೆ. ದಾದನೆ ಆಂಡ ಅಂಗನವಾಡಿ ಆಂಡ ಆಂಡ ಹಾ ಅಲ್ಲ ಮನಸಣ್ಣ ನಿನ್ನ ದಾದ ದಾದ ತಿಂದ ದಾ ತಿಂದ ಹೋ ಉಂಡೆ ಅಂದ ಆಂಡ ಸಾಲ ಅಂಡ ಬಕ ನಾ ಫುರ್ಲು ತೋಜಿ ಅಕಲ್ದಾನೆ ಬತ್ತಿಜೀರ್ ಈ ಮಾತ್ರ ಬತ್ತಾಯಿ ಇಸ್ಸ ತಿಳಿಕೆತಿಲ್ಲ, ತೆಲಿಕೆ ಜೋಕೊಂಡು ನಿನ್ನ. ಹೂ ಅಲ್ಲ ಅಕಲ್ಲ ಅದ ಅಕಲ ಪುರ್ತದ ನಿನ್ನ ಪುದರ್ತದ ವರ್ಷಿನ್ ನಿನ್ನ ಪುದರ್ತದ ಎದುರು ಬಲ್ಲ ಎದುರು ಬಲ್ಲ ಎದುರು ಬಲ್ಲ ದಾದಾ ಅಂಗಿ ಪಾಡ್ದ ಹಾ ಶೋಕು ನಂಗಿ ಹಾ.
ಓಟಗಳ ಹೆಚ್ಚುವರಿಕೆಯೊಂದಿಗೆ ಎಪ್ಪತ್ತ ಎಂಟು ಅಂಕಿಅಂಶ ಪಟ್ಟಿಯಲ್ಲಿ ಅಂತಿಮ ಎರಡು ಚೆಂಡುಗಳು ಮಾತ್ರ ಬಾಕಿ.
ಅಂಗನವಾಡಿಗೆ ಹೋದ್ ಬತ್ತು ಸೀದೆ ಕ್ರಿಕೆಟ್ ಮ್ಯಾಚ್ ಬತ್ತೆ ಎಂಕಲ್ ತೂವರೆ ತೂವರೆ ಯಾನ್ಲ ಬಿಟ್ಟಿಲ್ಲ ಸಂತು ಬೈಲ ಬೈದೆ ತುಲೆ.
ಈ ಸಾರಿ ದೊಡ್ಡ ಮಟ್ಟದ ಹೊಡೆತವಿದು, ಬಿಗಿ ಪ್ರಹಾರ, ಸೀಮಾರೇಖೆಯ ಹೊರಭಾಗಡೆ ಬರ್ತಾ ಇದೆ ಸಿಕ್ಸರ್. ಪ್ರಕಾಶ್ ಅವರ ಬ್ಯಾಟ್ ಮುಖೇನವಾಗಿ ಬಂದಂತ ಈ ಸಿಕ್ಸರ್ ಅಂಕಿಅಂಶ ಪಟ್ಟಿಯಲ್ಲಿ ಆರು ಓಟಗಳ ಜಮಾಣಿಯನ್ನು ಪಡೆಕೊಳ್ತಾ ಇದೆ.
ಸಿಕ್ಸರ್ ಎಂಗ್ಲ ಬಣ್ಣ ಬಣ್ಣ ಸಿಕ್ಸ್ ಬರು ತುಲೆ ಎಂಗ್ಲಿಗೋಸ್ಕರ ಹಾಕಿನಕಲ್. ಸಂತು ಬಾಯ್ ಒಲ್ಲೇರು, ಸಂತು ಬಾಯ್ ಒಲ್ಲೇರು, ಸಂತು ಬಾಯ್ ಬಲ್ಲಿ ಇಡಲೆ ಹಾಯ್ ಮಲ್ಪ್ಲೆ
ಬರೋಬ್ಬರಿ ಎಂಬತ್ತ ನಾಲ್ಕು ಓಟವನ್ನು ಗಳಿಸಿಕೊಳ್ತಾ ಇದೆ ಇದುವರೆಗೂ ಕೂಡ. ಅಂತಿಮ ಒಂದು ಚೆಂಡು.
ಒಂದರ ದಶಕದಲ್ಲಿ ಆಡಿದಂತಹ ಆ ನೆನಪನ್ನ ಮತ್ತೆ ಅಮರವಾಗಿಸ್ತಕ್ಕಂತಹ ಸನಿಹದಲ್ಲಿ ಲೆಜೆಂಡ್ಸ್ ಆಟದ ಆ ಒಂದು ದರ್ಶನ ಸೊಗಸಾಗಿತ್ತು.
ಇಡಲ್ಲ ಈ ಕ್ಯೂಟಿ ಉಳ್ಳದು ಬನ ಕ್ಯೂಟಿ ಉಳ್ಳದು ಬನ ಲೈವ್ ಬನ ಯೂಟ್ಯೂಬ್ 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 ಚಾನಲ್ ತೂಪನ ಎಂಗಲ್ನ ಕ್ಯೂಟಿ ಕುಡ್ಲ ಪನ್ನ ದಾಲ ಪನ್ನ ರಡ್ಡು ಪಾತೆರ ಪನ್ನಿ ಕ್ಯೂಟಿ ಕುಡ್ಲ ದಾಲ ಒಂಜಿ ಅಡ್ವೈಸ್ ಕೊರು ಯಂಗ್ ಜವಳಿಗೆ.
ಸೊಗಸಾದ ರೀತಿಯಲ್ಲಿ ಇತ್ತು. ಖಂಡಿತವಾಗಿ ಕೂಡ ಮೊದಲನೆಯ ಕ್ರಿಕೆಟ್ ಅನ್ನ ಮತ್ತೆ ಇಲ್ಲಿ ಕಂಡಿದ್ದೇವೆ ನಾವುಗಳು ಕಂಡಿದ್ದೇವೆ ನಾವು ಇಲ್ಲಿ ಪಂದ್ಯವನ್ನ
ಬೊಕ ಎಂಚ ಉಲ್ಲರ್?
ಸೌಖ್ಯದೆ.
ಸೌಖ್ಯದ.
ಗೆದ್ದಂತಹ ತಂಡಕ್ಕೂ ಅದೇ ರೀತಿ.
ಗೊಬ್ಬರ ಅತ್ತ ಗೊಬ್ಬರ ಉಂತು ಎಂಗ್ಲ QT KUDLA ದ ವಿಡಿಯೋ ತೂದು ಕೊಡೊಂಜಿ ಪೈಂಟ್ ಗೊಂಜಿ ಬೇಲೆ ರಿಕ್ಕಡು ಅಲ್ಲ. ಹಾಯ್ ಹಾಯ್ ಮಲ್ಪು ಹಾಯ್. ಅಂಚೆ ನೀವು ಮೂಲ ವಿಡಿಯೋ ಬಂದು ಸದ್ಯ ಆಗಿತ್ತೆ ಖಾಲಿ ಗೊಬ್ಬರ ಬೋತ ಆತೆ ಅಡಿ ಮಟ ಬತ್ತನ ಇತ್ತೆ ಮೂಲ ಒಂಜಿ ಎಂಗ್ಲೆ ಪೈಂಟ್ ಬೇಲೆ ತಿಕ್ಕಡು ಬರ್ಪೆ ತಿಂಗಳದಲ್ಲ ಪೈಂಟ್ ಅವಡಿಗೆ ಕಪ್ಪು ದೋಜ.
ಬೇಲೆ ಸಂಬಳ.
ಹಾ ಹೆಚ್ಚಿಜ್ಜಿ ಒಂದು ಎಂಕ್ಲ ನಮ್ಮಲ್ಲೆತ್ತನ ಜಾಸ್ತಿ ಸಂಬಳ ಅಂದು ವಿಡಿಯೋ ತೂದ ಅವು ಸೆಲೆಕ್ಟೆಡ್ ಜನಕ್ಕೆ ಬರ್ಪು.
ಯೂಟ್ಯೂಬರ್ಸ್ ಅದ ಫೇಮಸ್ ಅಂತ.
ಎಂಕ್ಲೆ ಡಿಸೈನ್ ಪೂರ ಬಡಿತಾರ ಉಂಟು ಇಲ್ಲದ ಪಾರ್ದ. ಹಾಯ್ ಬಲ್ಲ ಹಾಯ್.
ಹಾಯ್ ಮಾತೆರ್ಲ ಲೆಪ್ಪುಲೆ ಪೈಂಟಿಂಗ್ ಶೋಕ್ ಮಲ್ಪೆರೆ.
ಹಾ ಒಂಜಿ ಮೂಜಿ ಸಬ್ಸ್ಕ್ರೈಬರ್ ಆವಡಿ ಅವು ಪಲ್ಲೆ
ದಾಲ ಬೇಲೆ ಸಂಬಳ ತುರ್ಪುಜ.
ಮೂಜಿ ಸಬ್ಸ್ಕ್ರೈಬರ್ ಆವೊಡಿಗೆ.
ಅವು ನಾಡಿದಾಗ ಸಮರ ನಂದು
ಒಂದು ಶೋಕಿ
ಆ ಅಂದ್ ದಿವಿಶ್ ದಿವಿಶ್
ಅಂಚ. ಓಕೆ
ದಿವಿಜತ್
ದಿವಿಶ್
ತಿಕ್ಕ ನನ್ನ ಇನಿತ ಖಾಲಿ ಆಜಿ ಐದು ನಿಮಿಷ ಮಾತ್ರ ವಿಡಿಯೋ ಐನಿ ಜಾಸ್ತಿ ಆಯ್ತು ಜಿನ್ನ
ದಿವಿಜತ್ ದಿವಿಜತ್ ಲಹರಿಕ
ಒನ್ನಿ ಮಗೆ ಒಡಿ
ಒನ್
ಲಹರಿಕ ಮಗಳು ಬನ್ನಿ.
ಅಂದ ಅಂದ್ ಇನ್ಸ್ಟಾಡ್ ಆಪುಜಿ
ದಿನೇಶಣ್ಣನ ಬನ್ನಿ ಅತ್ತೇನೆ ದಿನೇಶಣ್ಣನ ಅಲ್ತ ಬನ್ನಿ.
ಇರ್ ಮಗೆ ಬನ್ನಿ ಶೋಭಿನಕ್ಕನ
ಅಂದ್.
ಇಮನಿ ಇಮನಿ ಕಜಿಪುದ ಗ್ಯಾಸ್ ಬಂದ.
ಮಗೆ ಬನ್ನಿ. ಅಯ್ಯೋ.
ಓಕೆ ನಾನು ಎಲ್ಲಡ ಪೋದು ಆಂಡ ಇಂತ ಗೊಬ್ಬುದು ಮಾತ ಆಂಡ್.
ಅತ್ತಮ್ಮ ಇನಿ ಮೂಜಿ ಮೂಜಿ ಮಲ್ಪಗ ಬಯ್ಯ ಇತ್ತೆ ಮಲ್ಪಗ.
ಓ
ಡಬಲ್ ವಿಡಿಯೋ
ಹಾ ಸಬ್ಸ್ಕ್ರೈಬರ್ ಅವು ಮನ್ಪವರ್ ಅವು ಮನ್ಪೇರಿ ಇತ್ತು ತೂವೊಂದುಲ್ಲೇರತ್ತೆ ಎರಡು ಮೂರು ಜನ ಮನ್ಪಂದಾಗ ಮನ್ಪೇರಿತ್ತೆ ಮನ್ಪೋರತೆ ನಿಕಲ್ ತಲೆ ಈ ಇಲ್ಲಡೆ ಬತ್ತಿ ಬುಕ್ಕ ಮೂಜಿ ಸಬ್ಸ್ಕ್ರೈಬರ್ ಜಾಸ್ತಿ ಇತ್ತೆ ಕೊಡೊಂಜಿ ಲಾಸ್ಟ್ ಸಬ್ಸ್ಕ್ರೈಬರ್ ಇಂಕ ಆದಿಪ್ಪೇರಿ ತೊರ್ತಗು ಹಂಡ್ರೆಡ್ ಆದಿಪ್ಪಂದ ಮಲ್ಪೆ ರಿಫ್ರೆಶ್. ಎಸ್ ಫೈನಲಿ ನಿಕಲ್ಲಡ ಹಂಡ್ರೆಡ್ ಸಬ್ಸ್ಕ್ರೈಬರ್ ಇನ್ನಿತ್ತ ತಮ್ನೇಲ್ ಉಂದೆ ಹಂಡ್ರೆಡ್ ಸಬ್ಸ್ಕ್ರೈಬರ್
ಎಲ್ಲ ಮಿಜರ್ ಸಾಲರಿ ಗಂಜಿ ಉಂಟದ ಅವನ
ಅಂದು QT KUDLA ದ ಲೆಕ್ಕ ಗಂಜಿ ಗಂಜಿ ಉಟ್ಟ.
ಮಿಜರ್ ಸಾಲರಿ ಗಂಜಿ ಉಂಟು.
ಓಕೆ
ಕೆ ಪಿ ಎಸ್
ನೂದಾನ್ ನನ್ನ ಸದ್ಯಕ್ಕೆ ಐನೂದ ಅವಡು ಐನೂದ ಅಂಡ.
ಒಂದ್ ಸಾವಿರ ಸಾವಿರ ಎರಡ್ ಸಾವಿರ ಒನ್ ಮಿಲಿಯನ್ ಪಾರ್ಟಿ ಬೋಡು.
ಹಾ ಒಂದ್ ಸಾವಿರ ಒಂದ್ ಸಾವಿರ ವ್ಯೂಸ್ ಆತುಂಡು. ಐನು ದಂಡ ಪಾರ್ಟಿ ಬೇಡ ಕೊರ್ಕ ಸತ್ಯ ಕೊರ್ಕ ನಿನ್ನ ವಿಡಿಯೋ ಮಾಡುವ ಆತ ಫೋಕಸ್ ಆಪುಜಿ.
ಓಕೆ ಓಕೆ
ಹಾ ಕೊರ್ಕ ನಿಕ್ಕಿಂದ ಕೊರ್ಕ ಅದೇ.
ಮದ್ವೆ ದಾಡಿ ಬಲ್ಲ ಎಲ್ಲ ಮದ್ವೆ ತುಂಬ ಐನೂದವಡು ಐನೂದವಡು ಆರಿಕೆಲ್ಲ ಎರಡು ಮಲ್ಪೋಲಿ ಆತಾ.
ಹಾ ಮದಿಮೆ ತುಂಬ ಐನೂದು. ಆ ಒಂಜಿ ಚಾಲೆಂಜ್ ಮನ್ಪೋಲಿ ಅಂದು ಯಾನ್ ಮುರಣಿ ಓಲ ಫಂಕ್ಷನ್ ಪೋದಿತ್ತೆ ಅವಳು ಒಂಜಿ ಐನ್ ಆಜಿ ಸಬ್ಸ್ಕ್ರೈಬರ್ ಮನ್ಪಾದೆ ಮೂಲ ಇಡೀ ದೇವಸ್ಥಾನ ಪೋದಿತ್ತಾನಿ.
ನಿಂಗೆ ತೋಡ ಜಾತ್ರೆ ಮನ್ಪದಲಿ ಮಾತೇನಲ್ಲ ಯಾಪಾಯ್ತು ತೋಡರ್ ಜಾತ್ರೆದ ವ್ಲಾಗ್
ಆ ಆತ ಅಪ್ಪಗೆ ಎಂಗ್ಲ ವಿಡಿಯೋ ಅಂತ ಅಪ್ಪ ಐದು ಎಂಗ್ಲ ಇಂಚ ಅಪ್ಪ ಮೊಬೈಲ್ ತಂತು ಚುಂದು ಅಂಚ Nothing three A.
ನಥಿಂಗ್.
Okay bye bye.
Mehndi mehndi ಬಲ್ಲ ಅಪ್ಪ ಮಲ್ಪೆರ
ತೂಲೆ ನಿಕ್ಲೆ ವಿಡಿಯೋ ತೂಲೆ ನೆಟ್ ಲಾಗ್ ಡೈಲಿ ಬರೋದಿಲ್ಲ ಪಾಡೊಂದುಲ್ಲ.
ಇದಿತ್ತಲ್ಲ ಬರು.
ಪೂಜೆದ ವಿಡಿಯೋ ಉಂಡು ತುಲೆ ಪೈಂಟ್ದ ಉಂಡು ಪೈಂಟ್ದ ತೂದೆ ಮೊಕುಲ ಇದ್ದೀನಿ ಪೈಂಟ್ ಗಿಕ್ಲೆ ಮ್ಯಾಚ್ದ ಪಾಡುವ ಲಗೋರಿದ ಅವು ಪಣುಚ್ಚಿ ಎಂಕ್ಲೆ ಆಕ್ಚುಲಿ ಕಾಸು ಕೊರ್ರೆ ಬರ್ತೀನಿ ಗ್ರೂಪ್.
ಪೈಂಟಿದ ತೂದತ್ತಿ ಯಾನೆ ಅಲ್ಪ ಅಲ್ಪರಲಿ.
ಇನಿ ಎಂಕಲ್ ಪೂರ ಪೋದು ಪೂರ ಬತ್ತಾನ ಫ್ರೆಶ್ ಅಪ್ ಆದ್ ಒಣಸಾದ್ ಇತ್ತಂಜಿ ಇನ್ಸ್ಟಾಗ್ರಾಮ್ ದಂಜಿ ಟ್ರೆಂಡ್ ಬೈದೆ ನಾವು ದಾದ ಗೊತ್ತ ಇಂಚ ಚೇರ್ಗ ಹಾಕ ಹಾಕ ಹಾಕದ ಕೋಡಿ ಇಂಚ ಬಿರೆಲ್ ಇಂಚ ಪತ್ತನಗ ಶಾಕ್ ಹಾಕು ನಾವು. ಅವಂಜಿ ತೂಕ ಇತ್ತು ದಾದ ಆಪುಂಡು ಆಪುಂಡು ಹೆಜ್ಜ ಅಂದ್ ಒಂದ್ಲಿ ತೋಜಪ್ಪ ಎಂಕಲ್ ತೋಜಪ್ಪ ಯಾಕೆ ಹೊರಗದ್ ಗುಲ್ಲರಣ. ಹಾ ಈ ಸರಿ ಹಾಕೊಡ ಐಕ್
ಇದೆ ಎಂಕ ಜೊತೆ ಪೆಟ್ಟು ಎಂಕ
ಬೊಕ್ಕೇರೆ ಬೋಡು ನಿಕ್ಕಿ ನಿಕ್ಕಿ ಬಿಡು ಸರಿ ಹಾಕೊಡು.
ಸರಿಯಾಗು
ಒಂದು ಎರಡು ಜೋರು ಕೊಡು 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 ಜೋರು ಅಂತ వచ్చಿ. ಹಾ ಈ ಬೋದು ಬಿರಲ್ ಬಿರಲ್ ಎದುರು ಕೈ ಕೈ ಬತ್ತು ಕೈ ಈಜ ಇದಕ್ಕೆ ರೆಡಿ ಯಾವ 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 ಮಲ್ಪ ವಿಡಿಯೋ ಏನಾಕ ಹಿಡಕ ವಿಡಿಯೋ ಮಲ್ಪ ಎದುರು ಕೊಡು ಮಂಜು.
ಆಂಡುಂಡತ.
ಅಜ್ಜ ಮತ್ ಮತ್ ಕತ್
ಹಾ ಯಾ.
ಕೈ ತಗೋ. ಟಕ್ ಟಕ್ ಮಾಡು.
ಅವನ ಬಾಯಿ
ಯಾ ನಿಂಚ ಇಂಚ ಇಂಚ ಕೈ ಕಣಪ್ಪ ಇಂಚ
ಅತ್ತು ಬೊಕ್ಕ ಡೈರೆಕ್ಟ್ ಕುಲ್ಲು ಡೈರೆಕ್ಟ್ ಬೊಕ್ಕ ಚಾಯ್ ಪಲ್ಯೋಡು.
ಯಾವ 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 ಶಾಕ್ ಹಾಕಂದು.
ಮಲ್ಪ. ಏ ಅವು ಅಂಚೆ ಇಂಚ ತರ ಕರೆಕ್ಟ್ ಇಂಚ ಬಿರಲು ಇಂಚ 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 ಬರೋಡು ಇಂಚ. ಎಂಕುಲು ಒಂಜಿ ಟ್ರೈ ಟು ಫೈಲ್ ಆದ್ ಇತ್ತೆ ಕುಡೊಂಜಿ ಟ್ರೈ ದಯಪಂಡ ಇಟ್ಟು ಕಾರ್ ಪೂರ ತಿರ್ತು ಬರ ತಿರ್ತು ಇಪ್ಪರ ಬಲ್ಲಿ ಇಂಚ ಮಿತ್ತಿಪ್ಪೊಡು ಬೊಕ ಕೈ ಇಂಚ ಕೈ ಪತೊಂದು ಇಪ್ಪೊಡು ಅಕುಲು ಅಪ್ಪ ಮಾತ್ರ ಶಾಕ್ ಆಪುಂಡಿಗೆ. ಇತ್ತೆ let's try another time.
ಎಚ್ಚ ಪೆಟ್ಟು
ಹಾ ಕೊಡೊಂದು ಸರಿ ಟ್ರೈ ಮಾಡ್ಬಿಡ ನೆಕ್ಸ್ಟ್
ಎಚ್ಚ ಬರ್ತಾರೆ
ಪಡ ಅವೇ ಟ್ರೈ ಮಲ್ತದಲ್ಲ ಕೊಡೊಂದು ಸರಿ.
Try again.
ಹಾಂ ಟ್ರೈ ಅಗೇನ್ ದಾದಾ. ಹಾ ಇಂಚ ಮಲ್ಪುಗ ಆಕ್ಟ್ ಮಲ್ಪುಗ ಮಲ್ಪುಗ ಮಲ್ಪುಗನಾ ವಿಡಿಯೋ ಮಲ್ಪುಗ ಜೋರು ಹಾಕೋಚಿ ಖಾಲಿ ಪತ್ತು ಸರಿ ಮೇಲೆ ಮೇಲೆ ಹಾಕ್ಲೆ.
ಜೋರು ಹಾಕೋಚಿ.
ಪಾಟ್ಲಿ.
ಹಾ ಪಾಡುಗ ನಯ್ಯಾಕ್ ನಯ್ಯಾಕ್ ಕೂಡ ವಿಡಿಯೋ ಮಲ್ಪುಗ ಪಕ್ಕಡ ಪತ್ತನೇ ಸರಿ ಅನಗ ಜೋರು ಓರಣೆ ಮಲ್ಪುಡು ಆಕ್ಟಿಂಗ್ ಐಕ್ ಒಂಜಿ ಇಫೆಕ್ಟ್ ಪಾಡುಗ ಚಿರ್ಕ್ ಅನ್ಪುಣ ಜಿತ್ತ. ಹ್ಮ್
ಏನೇ ಹಾಕೊಡು ಮರೆಗೆ.
ಐನ್, ಆಜಿ, ಏಳು, ಎಡ್ಮ, ಒಂಬ, ಪತ್ತು. ಏಯ್, ಆಂಡ, ಆಂಡ, ಅದ. ಇಂಚಿನ ಆಕ್ಟಿಂಗ್ ಅದ ಆಸ್ಕರ್ ಗುರು.
ಏನತ್ತ?
ವಿಡಿಯೋಗೆ ಪತ್ತು ನಿಮಿಷ ಆತು ಜಿಂದ ಎಂಕ್ ಲೂಡೋಗೋ ಬಂದಿಲ್ಲ. ಅಂಚ ಮುಪ್ಪ ಸೆಕೆಂಡ್ ಪಾತಿರ್ದು ಜಾಸ್ತಿ ಮಲ್ಪರೆ
ತೂಲ ಬೈ ಜಯ. ತೂಲರ ಆನಂದತ.
ತೆಂಕೆನಾ ನಿಗ್ಲೆ ಸ್ಟಾರ್ಟ್ ಆಯ್ನಾತೆ.
ಹಾ, ಯಾನಿಯೇ.
ಏರ್ ವಿನ್ನ ಏರ್ ನಿಂಗೆ ಗೆಸ್ ಮಲ್ಪೆ, ಕಮೆಂಟ್ ಪಾಡ್ಲೆ. ಏರ್ಲ ಕಮೆಂಟ್ ಮಲ್ಪುಜೆರ್ ಗೊತ್ತು.
ಹಾ, ಯಾನುತ್ತ
ನಾನು ಮುಪ್ಪ ನಲ್ಪ ಜನ ತೂಪುಂದೆ ಖಾಲಿ. ಅದು ತೂಯಿನಕಲ್ ದಾಲ ಪನ್ಪುಜೆರೆ.
ಮಲ್ಲೆಜ್ಜಿ ಬೊಕ ಇಜ್ಜಿ. ಪನ್ ಏಪಂಡಲ ವಿನ್ ಆತರ ಅಂದಿ.
ಐಕ್ ರಿಪ್ಲೈ ಮಲ್ದತ. ಎಂಗ್ಲೆ ಕಮೆಂಟ್ ಮಲ್ಪರೆ ಖುಷಿ. ಕಮೆಂಟ್ ಮಲ್ತಾನೆ ಎಂಗ್ಲೆ ಏರ್ ತೂಯರ್ ಗೊತ್ತ. ಅಂಚ ಅಂಚ ಮಲ್ತ ಮಲ್ತದ ವಿಡಿಯೋನು ಇಡೀ ಎಂಡ್ ಮಲ್ತೊಂದುಲ್ಲ. ಬಾಯ್ ಬಾಯ್. ನೆಕ್ಸ್ಟ್ ಎಲ್ಲ ತಿಕ್ಕ ಇನ್ನಿದಾಲ ಕಂಟೆಂಟ್ ಇಜ್ಜಿ.
ಎಂಡ್ ಮಲ್ಪೊಚ್ಚಿ, ಏರ್ ವಿನ್ನರ್ ತೋಜ್ಪಲೆ ಅಷ್ಟೆ.
ಇನ್ನೊಂದು ಸಬ್ಸ್ಕ್ರೈಬರ್ ಆಂಡ್ ಆತಿ. ಬೊಕ್ಕ ದದ ಪಂಡೊಂಡಿತ್ತೆ ಕಡದ ಪಂಡೊಂದಿತ್ತದೆ ಮದ ತೂಂಡು ದಾದ್ದೆ.
ಎಕ್ಸಾಮ್ ಉಂಟಲ್ಲ.
ಅಲ್ಲಿಗೆ ಎಕ್ಸಾಮ್ ಉಂಡಿಗೆ ಎಂಕ್ಲ ಬೇರ್ಲುಂಡು.
ಐನೂದು ಬೇಗ ಬೇಗ ಅವರ ಪಲ್ಲೆ.
ಎಮರಡ್ಡಿ ಮಲ್ಲಮ್ಮ.
ಐನೂದು ಬೇಗ ಮಲ್ಪ ಅಂದ ತೂಪುನ್ ಮುಪ್ಪ ಜನ ನಕಲ್ ದಾದ ಅಲ್ಪರೆ ಆಪುಂಡು ಜಾಸ್ತಿ ಪಂಡ.
ಸಬ್ಸ್ಕ್ರೈಬ್. ಬೊಕ್ಕ ನಮ್ಮ ಒಂಜಿ ಸೆಲೆಬ್ರೇಷನ್ ಮಲ್ಪುಗ ಐನೂದೈಕ.
ನೆಂಕ್ ರಡ್ಡು ಸರಿ ಆಜಿ.
ಓಯಾ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಬೇಗ.
ಸಬಕರ.
ಸಬಕರಾಯ್.
ಐನ್ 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 ಆಜಿ ಆಜಿ ಐನ್ ದಿಕ್ಕು ನೆಂಕ್
ಯಾವುದು?
ಏ ಪೊಂಕು ಪೊಂಕು
ಇಡೆಂಗ್
ಏ ನಮ್ಮ
ಪೊಂಕು.
ಬುಡ್ಲಿ ಸೇ.
ಆ
ವಿಡಿಯೋ ಎಂಚ ಎಂಡ್ ಮಲ್ಪ ಗೊತ್ತುಂಡೆ? ವಿಡಿಯೋ ಎಂಚ ಪನ್ಪೆ ಅಂದೆ ತುಲೆ. ಜಸ್ಟ್ ವೆಯ್ಟ್ ಅಂಡ್ ಸಿ. ಅಲ್ಲ ಅಂಚ ವಿನ್ನರ್ಸ್
ಅಲ್ಲ I win.
ಏರ್ ವಿನ್?
ಯಾನ್ ಬಕೀರ್ ನಮ ವಿಡಿಯೋ ಇಂಚನೆ ಎಂಡ್ ಮಲ್ಪ.